ಡೈಜೆಷನ್ ಆಗಲ್ಲ ನೋಡಿ.
ಹ್ಮ್ ಹ್ಮ್
ಜೀರಿಗೆ ಊಟ ಮಾಡಿದ ತಕ್ಷಣ ಡೈಜೆಷನ್ ಆಗಲ್ಲ, ಇಲ್ಲ ಉಂಡು ಎಷ್ಟೊತ್ತಿನ ಮ್ಯಾಗ ಡ ಯಾಕ ನನಗೆ ಉಬಾರ ಆದಂಗೆ ಆದಂಗೆ ಆಗೈತೆ ಅಂದ್ರೆ ಒಂದಿಷ್ಟು ಮೂರು ಇವು ಮೂರು ಬಳ್ಳದ ನೋಡಿ ಇಂಪಾರ್ಟೆಂಟ್ ರೀ ಇವು.
ಗ್ಯಾಸ್ಟ್ರಿಕ್ ಹಸಿ ಅಸಿಡಿಟಿ ಹ್ಮ್ ಹ್ಮ್
ಈ ಮೂರು ಬಳ್ಳಿ ಜೀರಿಗೆ ತಗೋಬೇಕು, ತಗೊಂಡು ಹಿಂಗೆ ತಿಕ್ಬೇಕು, ತಿಂದ್ಬಿಡ್ಬೇಕು.
ಹ್ಮ್
ತಿನ್ಬೇಕಂದ್ರೆ ನುಂಗಬಾರ್ದು ಅದನ್ನ ದರ್ಗ್ನ ಅಗಿಬೇಕು, ಅದ್ರದ್ದು ಲಾವರಸ ಬರ್ತಲ್ಲ ಅದನ್ನ ನುಂಗ್ತಾ ಇರ್ಬೇಕು.
ಹ್ಮ್ ಅಗಿಬೇಕು. ಹ್ಮ್ ಹ್ಮ್
ಅದು ಕನಿಷ್ಠ ಅಂದ್ರೆ ಒಂದು ಅರ್ಧ ತಾಸು ಅಲ್ಲೇ ಇರ್ಬೇಕು, ಅಲ್ಲಾಗ ಹಿಂಗೆ ಜಿಗಿಬೇಕು, ಲಾವರಸ ಬರ್ತಾ ಒಳಗೆ ನುಂಗ್ಬೇಕು.
ಹ್ಮ್
ಈಗ ಹಿಂದಕ್ಕೆ ಉಗುಳಿ ಉಗುಳಿ ರೋಗ ಬರ್ತದೆ.
ಹ್ಮ್ ಅದು ಗಾದೆ ಮಾತು ಸುಳ್ಳಲ್ರಿ ಅದು.
ಲಾವರಸ ಏನೈತಲ್ಲ ಸುಳ್ಳಲ್ಲ, ಈಗ ಲಾವರಸ ಐತಿ. ಹುಣಸೆಹಣ್ಣು ಯಾಕೆ ತಿಂತಿದ್ರು? ಆಮೇಲೆ ಊಟದೊಳಗೆ ಉಪ್ಪಿನಕಾಯಿ ಯಾಕೆ ತಿಂತಾರೆ? ಉಪ್ಪಿ ಉಪ್ಪಿನಕಾಯಿ ಯಾಕೆ ತಿಂತಾರ?
ಏ ಅದು
ಉಪ್ಪಿನಕಾಯಿ ತಿನ್ನೋದಕ್ಕೂ ಒಂದು ಇದೆ ಇದೆ. ನಾಲ್ಗಿಗೆ ಹಿಂಗೆ ಹಚ್ಕೋಬೇಕು ಅದನ್ನ.
ನನ್ನ ಚಟ್ನಿ ಹಿಂಗೆ ಹಚ್ಕೋಬೇಕು ಅದನ್ನ.
ನಾಲಿಗೆ ಉಪ್ಪಿನಕಾಯಿ ಉಪ್ಪಿನಕಾಯಿ ಹುಣಸೆಕಾಯಿ ಚಟ್ನಿ ಅದನ್ನೆಲ್ಲ ನಾಲಿಗೆ ಸ್ವಲ್ಪ ಹಚ್ಕೋಬೇಕು.
ಉಪ್ಪಿನಕಾಯಿ. ಹ್ಮ್ ಹ್ಮ್
ಆಮ್ಯಾಗ ನಾವು ದನಕ್ಕೆ ಹಿಂದ ಮೇಯ್ಲಿಲ್ಲ ಅಂದ್ರೆ ಹುಣಸೆ ಹಣ್ಣು ಹಾಕಿ ನಾಲಿಗೆ ತಿಕ್ತಿದ್ವಿ ನಾವು. ನಾನು ಒಕ್ಕಲ್ತ ಎಂಬತ್ತರಿಂದ ತೊಂಬತ್ತು ಒಕ್ಕಲ್ತನ ಮಾಡಕ್ಕೆ ಹುಣಸೆ ಹಣ್ಣು ಹಾಕಿ ನಾಲಿಗೆ ತಿಕ್ತಿದ್ವಿ.
ಹಾ ಹಾ
ನಾಲಿಗೆ ತಿಕ್ಬಿಟ್ರೆ ಅದು ಇದು ಊಟ ಮಾಡಕ್ಕೆ ಈಗ ಏ ನಮ್ಗೆ ಹಸುವಾಗುವಂದು ಮರ ನಾಲಿಗೆ ರುಚಿನ ಬರುವಂತ ಅಂತಿರ್ತೀವಿ. ಅದು ಒಂದು ಇದು, ಅದರಲ್ಲಿ ಒಂದು ಇದು ಇದೆ
ಹುಣಸೆ ಹಣ್ಣು
ಹುಣಸೆ ಹಣ್ಣು. ಆಮೇಲೆ ನಾವು ಹಿಂಗೆ ನಾಲಿಗೆ ಹೆಚ್ಕೊಂಡು ಊಟ ಮಾಡಿದಂಗೆಲ್ಲ ಲಾವಾರಸ ಏನದವಲ್ಲ ಒಳಗಿನ ಗ್ರಂಥಿಗಳು ಆ್ಯಕ್ಟಿವ್ ಆಗಿ ಹೊರಗೆ ಬಂದು, ಬೇಕಾದ್ರೆ ನೀವು ಇಲ್ಲಿ ಹುಣಸೆ ಹಣ್ಣು ಅಂದ್ರೆ ನಿಮ್ಗೆ ಒಳಗೆ ಅಲ್ಲಿ ಜೊಲ್ ಬರುತ್ತೆ.
ಗ್ರಂಥಿಗಳು. ಹ್ಮ್ ನಿಜ ನಿಜ ಸರ್, ಹುಣಸೆ ಹಣ್ಣು ಅಂದ್ರೆ ಸಾಕು.
ಈಗ ಹಿಂದಕ್ಕೆ ನಾವು ಸ ಕೆಲವು ಸಣ್ಣ ಇದ್ದ ಹಿಂದ್ ಮುಂದೆ ಇದನ್ನ ಊದ್ತಿದ್ರಲ್ಲ, ಪಿ ಪಿ ಊದಾರ ಮುಂದೆ ಹುಣಸೆ ಹಣ್ಣಿಂದ ಹಾಕಿ ಹಿಂಗೆ ಹಿಂಗೆ ತಿಕ್ಕಿ ಬಿಟ್ರೆ ಅವು ಊದದ ಬಂದಾಗ್ಬಿಡ್ತದೆ, ಬೇದ್ ಬಿಡ್ತಾರ ಅವ್ರು.
ಹ್ಮ್ ಪಿ ಪಿ ಹೋದರು. ಹ್ಮ್ <laughs>
ಯಾಕಂದ್ರೆ ಅದು ಜೊಲ್ ಬಂದ್ಬಿಡ್ತದ.
ಹ್ಮ್
ಆ ಹುಣಸೆ ಹಣ್ಣು ಜಸ್ಟ್ ಹುಣಸೆ ಹಣ್ಣು ಅಂದ್ರೆ ಇಲ್ಲಿ ಒಳಗೆ ಜೊಲ್ ಬರುತ್ತೆ.
ಹೌದು ಸರ್.
ಆ ಅದೇನೈತಲ್ಲ ಲಾವರ್ಸ್ ಅದು ಎಷ್ಟು ಹೊಟ್ಟೆಗೆ ಹೋಗುತ್ತಾ ಅಷ್ಟು ಒಳಗಡೆ ಡೈಜೆಷನ್ ಇದು ಎಲ್ಲ.
ಜೀರ್ಣಕ್ರಿಯೆ ಚೆನ್ನಾಗತ್ತೆ. ಹ್ಮ್
ಈಗ ಮುದ್ದಿ, ನಿದ್ದಿ, ಲದ್ದಿ ಇವು ಮೂರು ಕರೆಕ್ಟ್ ಇದ್ರೆ ಮನುಷ್ಯಾಗ ಯಾವುದು ಇದು ಬರಲ್ಲ.
ಲದ್ದಿ ಸರ್ ಸರ್ ಎಂತ ಮಾತಿದೆ, ನಿದ್ದಿ ಮುದ್ದಿ ಲದ್ದಿ.
ಫಸ್ಟು ಊಟ, ನಿದ್ದಿ, ಮುಂಜಾನೆ ಎದ್ದು ಲದ್ದಿ.
ಹ್ಮ್
ಮುಂಜಾನೆ ಎದ್ದು ಅವ್ನು ಯಾವನಿಗೆ ಕರೆಕ್ಟ್ ಎದ್ದು ಕೂಡಲೇ ಇದು ಬರ್ತಾ ಅವ್ನಿಗೆ ಯಾವ ಪ್ರಾಬ್ಲಮ್ ಇಲ್ಲ ಅಂತ ಲೆಕ್ಕ.
ಹ್ಮ್
ಅದು ಮುಂಜಾನೆ ಏನಾರ ಟ್ರಬಲ್ ಮಾಡಕತ್ತೆ ಅಂದ್ರೆ ಒಳಗೆ ಮಿಷನ್ ಏನೋ ಕೆ ಇದಾಗೈತೆ ಅಂತ ಲೆಕ್ಕ ಅಂತ.
ಈ ಕೆಟ್ಟದಂತ ಮಷಿನ್ ಕೆಟ್ಟ ಇಂಜಿನ್ ಹೋತು.
ಹಾಂ, ಇಷ್ಟ ಅದ್ರ. ಹಾಂ,
ಹ್ಮ್ ಲದ್ದಿ ಆಯ್ತು.
ಅದನ್ನೇ ನಮ್ಮ ತಕ ಐತದ, ನಾವೇ ಮಾಡ್ಕೋಬೋದು.
ಇನ್ನು ನಿದ್ದಿ.
ಹಾಂ, ನಿದ್ ಫಸ್ಟು ಮುದ್ದಿ, ನಿದ್ದಿ, ಲದ್ದಿ.
ಹ ಮುದ್ದಿ. ಹ್ಮ್
ಮಕ್ಕಂಡ್ ಕೂಡಲೇ ನಿದ್ದೆ ಬರ್ಬೇಕು. ನಿದ್ದೆ ಬರಲಿಲ್ಲ ಅಂದ್ರೆ ಅವಾಗ ಆರೋಗ್ಯ ಏನೋ ಸಮಸ್ಯೆ ಐತೆ ಅಂತ ಲೆಕ್ಕ.
ಸಮಸ್ಯೆ.
ಇಲ್ಲ ಜಾಸ್ತಿ ವಿಚಾರ ಮಾಡ್ತಿರ್ತಾನೆ. ಈಗ ನಮ್ಗೆ ಎಷ್ಟು ಅಂದ್ರೆ ಹೆಚ್ಚಿಗೆ ವಿಚಾರ ಮಾಡಕ್ಕೆ ಹೋಗಿ ಇಲ್ಲದ ಬೇರೆ ಯಾವುದೋ ಬೇರೆ ವಿಚಾರ ತಗೊಂಡು ಆಮ್ಯಾಗ ತಾತ್ವಿಕ ಇವನ ವಿಚಾರ ಮಾಡ್ರೆ ಹಂಗಾಗಲ್ಲ.
ಹ್ಮ್ ಹ್ಮ್
ಮನುಷ್ಯ ಒಳ್ಳೆಯ ವಿಚಾರ ಮಾಡ್ರೆ ಅವು ಯಾವ ಬರಗಲ್ಲ. ಕೆಟ್ಟದ್ದು ವಿಚಾರ ಮಾಡ್ದಂಗೆಲ್ಲ ಇದು ಮತ್ತೆ ಕೆಡ್ತದೆ. ಈ ಮೆದುಳು ಹೆಂಗೈತ್ರಿ ಅಂದ್ರೆ ನೀವು ಸುಮ್ ಕುಂತ್ಕೊಂಡ್ರೆ ಇಲ್ಲೇ ಇರ್ತೈತೆ ಅದು, ಈಟ್ರಾಗ ಇಟೇ ಇರ್ತಿ.
ಹ್ಮ್
ಇದನ್ನ ಹಂಗ ವಿಸ್ತರಣೆ ಮಾಡಿದ್ರೆ ಇಡೀ ಪ್ರಪಂಚ ತುಂಬ ಹೋಗ್ಬಿಡ್ತದೆ.
ಅಷ್ಟು ಭಗವಂತ ನಮ್ಗೆ ಅಂಥವು ಇವನ್ನೆಲ್ಲ ಕೊಟ್ಟಾನ. ನಾವು ಅದನ್ನ ಈಗ ಕೆಲವು ಅಂಗವಿಕಲರಿಗೆಲ್ಲ ಇದು ಕೊಡಲ್ಲ. ಭಗವಂತ ನಮ್ಗೆ ಕೈಕಾಲು ಕೊಟ್ಟಾನ. ಕೈ ಕಾಲು ಇಲ್ದಾರ ಏನೇನೋ ಸಾಧನೆ ಮಾಡ್ಯಾರ, ಕಣ್ಣಿಲ್ದಾರ ಸಾಧನೆ ಮಾಡ್ಯಾರ. ನಾವು ಭಗವಂತ ನಮ್ಗ ಎಲ್ಲಾ ಅವಯವಗಳನ್ನು ಸರಿಯಾಗಿ ಕೊಟ್ಟಿಂದ ನಾವು ಏನಾದರೂ ಸಾಧನೆ ಮಾಡೋಣ.
ಹ್ಞೂ ರೀ. ಹ್ಮ್ ಹ್ಮ್
ಅದಕ್ಕ ಅವನು ಇದು ಅಂತಾರೆ. ಈಗ ನಾವೆಲ್ಲೇನ ಹೊರಗೆ ಹೊಂಟಿವಿ ಅಂದ್ರ ಇಂಥವ್ರ ಮಕ್ಳು ಇವ್ರು ಅಂತ ಅನ್ಬಾರ್ದು. ನಮ್ಮನ್ನ ನೋಡಿ ಈಗ ಮಹೇಶ್ ಹಳ್ಳಿ ತಂದೆ ನೋಡಿ ಅಲ್ಲಿ ಹೋಗತ್ತಂತ ಅನ್ಬೇಕು. ನಾವು ಆ ಟೈಪ್ ನೋಡ್ಬೇಕು. ಅವಾಗ ಒಂದು ತಂದೆ ತಾಯಿಗೊಂದು ಇದು ಬಂದಂಗೆ, ಗೌರವ ಬಂದಂಗೆ.
ಹ್ಮ್ ಹ್ಮ್ ಗೌರವ.
ಇವರು ಬಟ್ಟು ಮಾಡಿ ತೋರ್ಸ್ಬೇಕು ಒಳ್ಳೆ ಒಳ್ಳೆ ಇದಕ್ಕ, ಕೆಟ್ಟದಕ್ಕೆ ಅದೇನು ಒಂದು ಸೆಕೆಂಡ್ನಾಗ ಏನನ್ನ ಮಾಡಿ ಅವು ಬಟ್ ಮಾಡಿ ತೋರ್ಸೋಬೋದು. ಆ ಒಂದು ಇದಕ್ಕೆ ಇದಾಗ್ಬೇಕು. ಇಡೀ ಇರುವೆ ಎಂಬತ್ನಾಲ್ಕು ಕೋಟಿ ಜೀವರಾಶಿ ಒಳಗೆ ಇದು ಒಂದೇ ಮಾನವ ಜನ್ಮ. ಇದಕ್ಕೆ ತಿಳುವಳಿಕೆ, ಮೆದುಳು ಎಲ್ಲ ಕೊಟ್ಟಾನ. ತಿಳಿದು ತಿಳಿದು ನಾವು ಒಮ್ಮೊಮ್ಮೆ ತಪ್ಪು ಮಾಡ್ ಮಾಡಬಾರ್ದು ಅಂತ ಒಳ್ಳೆ ಅದನ್ನ ಇದನ್ನ ಮಾಡ್ಕೋಬೇಕು,
ಸರಿಪಡಿಸಿ.
ಸರಿಪಡಿಸ್ಕೋಬೇಕು. ಏನಿಲ್ರಿ ಮನೆ ನಾವು ಈಗ ಇದು ಬರ್ತೈತಿ, ನಮ್ಮ ಒನ್ನಂಬರಿ ಗಿಡ ಬರ್ತೈತಿ, ಒನ್ನಂಬರಿ ಹೂವು ಬರ್ತದೆ.
ಹ್ಮ್ ಹ್ಮ್
ಹೂವು ಅದು ಹೂವದ್ದು ನೀವು ಟೀ ಮಾಡ್ಕೊಂಡು ಕುಡ್ರಿ, ನಿಮ್ಗೆ ಇದು ಹೋಗುತ್ತೆ, ವಾತ ಪಿತ್ತ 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 ಕಡಿಮೆ ಆಗುತ್ತೆ, ಪಿತ್ತ ಕರಗುತ್ತೆ.
ವಾತ ಪಿತ್ತ ಕರಗತ್ರ ಬರೀ ಅದು ಫ್ರೀಯಾಗಿ ಸಿಗುತ್ತೆ.
ಒನ್ನಂಬರಿ ಹೂವು ಐತಿ ನೋಡ್ರಿ, ಅದ್ರದ್ದು ಸಿಗುತ್ತೆ.
ಹಾ, ಎಲ್ಲಿ ಅಂದ್ರೆ ಅಲ್ಲಿ ಸಿಗುತ್ತೆ ಅದು.
ಅದರಷ್ಟು ಶ್ರೇಷ್ಠ ವನಸ್ಪತಿ ಯಾವುದಿಲ್ಲ, ಭಾಳ ಫೇಮಸ್ ಅದು. ಈ ನಮ್ದು ಜಾಲಿಕಾಯಿ ಅದಾವಲ್ಲ, ಕುರಿ ತಿಂತಾವಲ್ಲ ಜಾಲಿಕಾಯಿ,
ಈ ಜಾಲಿಕಾಯಿ ಅಂದ್ರೆ ಎರಡು ಟೈಪ್ ಅದಾವ, ಎರಡು ಕರ್ರಗಿರ್ತಾವಲ್ರಿ.
ಕುರಿ ತಿಂತಾವ ಜಾಲಿಕಾಯಿ. ಈಗ ಸದ್ಯ ಅದ ನೋಡಿ, ಮುಳ್ಳು ಇರ್ತಾವ, ಮುಳ್ಳು ಇಟ್ಟು ಉದ್ದ ಮುಳ್ಳು ಇರ್ತಾವ.
ಹಾ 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 ಕರಿಜಾಲಿ ಗಿಡ, ಕರಿಜಾಲಿ ಗಿಡದು.
ಈ ಎನ್ ಎಚ್ ಕರೆ ಜಾಲಿ ಗಿಡ ಅದು ಕುರಿ ತಿಂತಾವ ಜಾಲಿಕಾಯಿನ, ಬೇರೆ ಯಾವ ತಿನ್ನಗಿಲ್ಲ ಅದನ್ನ.
ಹ್ಮ್ ಹ್ಮ್
ಅದರದ್ದು ಹಾಲು ಇರ್ತೈತಿ, ಅದರದ್ದು ಮುಗುಳು ಬೇಕಾದ್ರೆ ನೀವು ಮುಂಜಾನೆ ಎದ್ದು ನಿಮ್ಗೆ ಏನಾರ ಬಾಯಾಗ ಗುಳ್ಳೆ ಇದ್ದಿದ್ವು ಅಂದ್ರೆ, ಹೀಟು ಗುಳ್ಳೆ ಹೇಳ್ತಾವಲ್ಲ, ಅದ್ರ ಮುಗುಳು ಮುರ್ಕೊಂಡ್ ತಿಂದು ಬಿಡ್ರಿ, ನಿಮ್ಗೆ ಎರಡು ಮೂರು ದಿನದಾಗ ಹೀಟ್ ಕಡಿಮೆ ಆಗುತ್ತೆ, ಈ ಉಷ್ಣ ಕಡಿಮೆ ಮಾಡುತ್ತೆ ಅದು.
ಹ್ಮ್ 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 ಹ್ಮ್
ಈ ನಗ್ಲಿ ಮುಳ್ಳು ಐತಲ್ಲ, ನಗ್ಲಿ ಮುಳ್ಳು ಅಂತ ಕಾಲಕ್ಕೆ ನಡ್ಕಂತಾವ ನೋಡಿ,
ಹ್ಮ್ ಇವು ಭಾಳ
ನಳ್ಳು ಮುಳ್ಳಿಲ್ಲ, ಅದ್ರದ್ದು ಮುಗುಳು ಮುಗುಳು ತಿನ್ರಿ ನೀವು.
ಮುಳ್ ಮುಳ್ಳು ಇರ್ತದ. ಆ ಮುಳ್ಳಿಂದ ಅಥವಾ ಗಿಡದ್ದು.
ಉಷ್ಣ ಮುಳ್ಳು ಅಲ್ಲ, ಮುಳ್ಳಲ್ಲ, ಆ ಗಿಡದ ಮುಗುಳು ಮು ಅಂದ್ರೆ ತುದಿ, ಅದನ್ನ ಹಿಂಗೆ ಹರ್ಕೊಂಡು ತಿನ್ಬೇಕು.
ಹ್ಮ್ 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 ತಿನ್ನು.
ಅದಕ್ಕೆ ಆಡು ಆಡು ಭಾಳ ಶ್ರೇಷ್ಠ, ಅದು ಎಲ್ಲದೂ ತಿಂತೈತೆ ಅದು.
ಅದಕ್ಕೆ ಆಡು ಮುಟ್ಟದ ತಪ್ಪು
ಆಮ್ಯಾಗ ಆಡಿನ ಹಾಲಿನಷ್ಟು ಶ್ರೇಷ್ಠ ಯಾವೂ ಇಲ್ಲ. ಒಳ್ಳೆ ಮೆಡಿಸನ್ ಇರ್ತಾವೆ.
ಪವರ್. ಹ್ಮ್ ಹ್ಮ್ ಹ್ಮ್
ಯಾರ ಮೆಡಿಸನ್ ಇಂದ ಕೊಡ್ಬೇಕಾದ್ರೆ ಅದ್ರಾಗ ಆಡಿನ ಹಾಲ್ನಾಗ ಕೊಡ್ತಾರೆ.
ಅದಕ್ಕೆ ಕೊಡ್ತಾರಲ್ರಿ ಅದನ್ನ, ಅದಕ್ಕೆ ಆಡ್ನ್ಯಾಲ ತಗೋ ಅಂತಾರ್ರಿ.
ಹಾಂ, ಆಡಿನ ಹಾಲು ಅದು ಏನಂದ್ರೆ ಒಂದು ದಿವ್ಸಕ್ಕೆ ಒಂದು ಸಾವಿರಾರು ವನಸ್ಪತಿ ಗಿಡ ತಿಂತೈತೆ ಅದು.
ಹ್ಮ್ ಮೇದಿರುತ್ತ.
ಹ್ಮ್.
ಕಳ್ಳಿ ಸಹಿತ ತಿಂತೈತಿ ಅದು.
ರಾಮ ರಾಮ. ಹಾಂ,
ಕಳ್ಳಿ ಯಾರು ತಿನ್ನಂಗಿಲ್ಲ, ಕಳ್ಳಿ ಆಡ ಆಡ್ ತಿಂತೈತಿ ತುದಿ.
ಆಡ್ತದೆ. ಹಾಂ ರೀ.
ಅಂಥ ಇದೈತೆ ಅದು. ಯಾಕಂದ್ರೆ ಎಷ್ಟು ಮನುಷ್ಯ ಅಡ್ಡಾಡ್ತಾನ, ಆ್ಯಕ್ಟಿವ್ ಇರ್ತೈತಿ, ಯಾವ್ದಾರು ಇದು ಇರ್ತೈತಿ.
ಹ್ಮ್.
ಈಗ ಹಾಲು, ಈಗ ನಾವು ದಿವಸ ಅವನು ಮುಂಜಾನೆ ಎದ್ದು ಸಂಜೆ ತನಕ ಕಟ್ಟಿದಲ್ಲಿ ಕಟ್ಟಿರ್ತೀವಿ, ಅದರ ಹಾಲು ಕುಡಿತೀವಿ. ಅವು ಹಾಲು ಇದನ್ನೇ ಇರಂಗಿಲ್ಲ, ಶಕ್ತಿಯುತನೇ ಇರಂಗಿಲ್ಲ. ಅದು ಎಷ್ಟು ಅಡ್ಡಾಡ್ತೈತಿ ಅಷ್ಟು ಪವರ್ಫುಲ್ ಇರ್ತೈತಿ ಹಾಲು. ಈಗ ನೀವು ಕಟ್ಟಿದ ಹಾಲು ಇದನ್ನ ನೋಡ್ರಿ, ಆ ಹೊಲ್ದಾಗ ಅಡ್ಡಾಡಿ ಬಂದಿದ್ದು ಇರ್ತಾವ ನೋಡು, ಅದರ ಹಾಲು ಕುಡ್ದು ನೋಡ್ರಿ, ನಿಮಗೆ ಗುರ್ತಕ ಟೇಸ್ಟ್.
ಅಡ್ಡಾಡಿ ಮೇದಿರು. ಹೌದು.
ಅದು ಪವರ್ಫುಲ್ ಇರ್ತೈತಿ ಹಾಲು.
ಒಳ್ಳೆ ಮಾಹಿತಿ ರೀ ಇದು. ಹಾಂ, ಚೆನ್ನಾಗಿ ಹೇಳಿದ್ರಿ.
ಹಾಂ, ನಾವು ಸರ್ ನನಗೇನಂದ್ರೆ ಈಗ ನಲ್ವತ್ತು ವರ್ಷದ ಅನುಭವ ನನಗೆ ಈಗ ಅರವತ್ತು ಎರಡು, ಈಗ ಅರವತ್ತ್ಮೂರು ಅರವತ್ತೆರಡು ರನ್ನಿಂಗ್.
ಹ್ಮ್ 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 ಹ್ಮ್
ನಂದು ಏನಂದ್ರೆ ಮೊದಲಿಂದನ ಇದ್ರಾಗ ಇದ್ರಾಗ ಬಿದ್ದೀವಿ, ಇದ್ರಾಗ ಆಡ್ತೀವಿ.
ಹ್ಮ್
ಅಗ್ರಿಕಲ್ಚರ್ ಬಗ್ಗೆ ಇದ್ರ ಬಗ್ಗೆ ಹತ್ತು ವರ್ಷವಾಗ ಕು ಬಿತ್ತೀನಿ, ಅರ್ಗೀನಿ, ನಾನೇ ಸ್ವತಃ ಮ ಗಳೆ ಇಲ್ಲೆಲ್ಲ ನಾಲ್ಕು ಎತ್ತಿನ ಒಕ್ಕಲ್ತನ ನಾನೇ ಮಾಡೀನಿ.
ಹ್ಮ್ ಹ್ಮ್. ಹಾಂ,
ಎಕ್ಸಾಮ್ ಬಿಟ್ಟು ನಂದು ಎಸ್ ಎಲ್ ಸಿ ಮುಗಿದ ಕೂಡಲೇ ಎಂಬತ್ತರಿಂದ ತೊಂಬತ್ತು ಒಕ್ಕಲ್ತನ ನಂದು. ನನಗೆ ಮಂಜೂರು ಪಟದ ದೋತ್ರ, ಮಂಜೂರು ಪಟದ ಮೈಯಂಗಿ ಅವಾಗ.
ಫೋಟೋ ಅದಾವನ್ರಿ?
ಹಾಂ, ಇಲ್ಲ ಅವಾಗ ಇಲ್ರಿ, ಅವಾಗ ಎಲ್ಲಿ ಫೋಟೋ ಹುಚ್ಚಿಲ್ಲ ಏನಿಲ್ಲ ಅವಾಗ ಎಂಬತ್ತರಿಂದ ತೊಂಬತ್ತು ನಮ್ಗೆ. ಆಮೇಲೆ ನಾ ಎಲ್ಲೇನೋ ಹೋಗಿ ಆ ಶೋಕಿ ಮಾಡ್ಬೇಕು ನಾ ಅದು.
ಮನುಷ್ಯನನ್ನ ಈ ಇದೊಂದ್ ಮಾತೈತಲ್ಲ ಸರ, ಈ ಒಂದ್ ಬಟ್ಟಿ, ಈ ಬಟ್ಟಿ ಮತ್ತು ಬಣ್ಣ ನೋಡಿ ಅಳಿಬಾರ್ದು, ಆ ಗುಣ ನೋಡಿ ಅಳಿಬೇಕು ಅನ್ನೋದಕ್ಕ ನಿಮ್ಮ ಮಾತು ನಿದರ್ಶನ, ನಿಮ್ಮ ಜೀವನನೇ ನಿದರ್ಶನ ನಮಗ.
ಹೌದು, ಸತ್ಯ ಅದು. ಗುಣ ನೋಡಿ. ಈಗ ಏನಾಗಿ ಈಗ ಏನಾಗಿಬಿಟ್ಟೈತ್ರಿ, ಈಗ ಈಗ ಏನಾಗೈತಿ, ಅದಕ್ಕೆ ಇದೈತಿ.
ಹ್ಮ್
ವೈಭೀಕರಣ ಯಾರು ಮಾಡ್ತಾರ ಅವ್ರಿಗೆ ಇದೈತಿ.
ಹ್ಮ್ ಹ್ಮ್ ಹ್ಮ್
ಈಗ ಒಳ್ಳೆ ಬಟ್ಟೆ ಹಾಕ್ಯಂದ್ರ ಅವ್ನ ನಿಚಕ್ ಬಾ ಅಂತಾರ.
ಹ್ಮ್
ಮೊನ್ನೆ ಒಂದು ಬೆಂಗಳೂರಾಗ ಆಯ್ತಲ್ಲ, ಯಾವನೊಬ್ಬ ರೈತ ಪಾಪ ಹೋದ್ರ ಒಳಗ ಆ ಇವು ಬಿಡ್ಲಿಲ್ಲ ಅಂತೇಳಿ ಅವಾಗ ಶಾಪ್ನ ಲಾಕ್ ಮಾಡಿಸಿದ್ರು ಗೌರ್ಮೆಂಟ್ ಅವಾಗ.
ಶಾಪ್ನ್ಯಾಗ. ಹ್ಮ್
ಒಳಗ್ ಬಿಡ್ಲಿಲ್ಲ ಅಂತ ನೀನು ಹೊಲಸಂಗಿ ಹಾಕ್ಯಂಬಂದಿದ್ದ.
ಸರ್, ಪವರ್ ಆಫ್ ಗೌರ್ಮೆಂಟ್ ಅಂತೀರ ಅನ್ನೋದಕ್ಕ.
ಹಾ, ಅದ ಅವತ್ತು ಇದಾಯ್ತದು.
ಹ್ಮ್ ಈ ಸರ್ಕಾರ ಅದನ್ನ ಖಂಡಿಸಿದಕ್ಕ.
ಅಂದ್ರ ಈಗೇನಾಗೈತಿ, ಈಗ ಒಳ್ಳೆ ಏನಾಗುತ್ತ ಆ ಕಾಲ್ ಬರ್ತ್ರಿ ಈಗ.
ಹ್ಮ್ ಹ್ಮ್
ಆ, ಈಗ ಒಳ್ಳೆ ಆ ಕಾಲ್ ಬರ್ತಾ. ಯಾಕೆ ಹೇಳ, ಮೊದಲು ಕಲರ್ಗೆ ಹೋಗ್ತಿದ್ರಿ ಈಗ ಬೆಲ್ಲ, ಏ ಬೆಳಗಿದ್ದಿದ್ದ ತಿನ್ಬೇಕು, ಬೇರೆ ಈಗೆಲ್ಲ ಹೋಗ್ಬಿಡತಿ ಉಲ್ಟಾ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಆ ಅಕ್ಕಿ ಯಾರು ತಿನ್ನವಲ್ರಿ ಈಗ. ಇನ್ನೊಂದು ಹತ್ತು ವರ್ಷ ಆದ್ರೆ ನೆ ನೆಲ್ಲಕ್ಕಿ ರೈಸ್ ಯಾರು ತಿನ್ನಲ್ಲ, ಕ್ಲೋಸ್ ಮಾಡ್ತಾರೆ.
ಬೇಡ ಅಂತ. ಹ್ಮ್
ಇನ್ನು ಹತ್ತು ವರ್ಷಕ್ಕೆ ನೋಡ್ರಿ ಕ್ಲೋಸ್ ಆಗುತ್ತೆ ರೈಸ್. ಈಗೇನಾಗೈತೆ ಬೆಲ್ಲ, ಈಗ ಎಲ್ಲರೂ ನೋಡ್ರಿ ಆ ಬೆಲ್ಲ ತಿನ್ನಲ್ಲ, ಈಗ ಕರೇ ಬೆಲ್ಲ ತಗೊಂತಾರೆ. ಏ ಕ
ಹ್ಮ್ ಎಲ್ಲಿ ಸರ್ ಇನ್ನೊಂದು ಅದು ಉತ್- ಉತ್ಪನ್ನನೂ ಕೂಡ ಕಡಿಮೆ ಐತಲ್ಲ ಸರ್? ಇಲ್ಲ
ನಾನು ಸ್ವತಃ ನಾನು ಸ್ವತಃ ಬೆಲ್ಲ ಮಾಡೀನಿ. ನಾನು ನಮ್ಮ ಹೊಲ್ದಾಗ ಬೆಲ್ಲ ಕಬ್ಬು ಬೆಳಿತಿದ್ವಿ ನಾವು, ನಾನೇ ಬೆಲ್ಲ ಮಾಡೀನಿ.
ಹೆಂಗ್ ಸರ್ ಇದು ಮಾಡ? ಹ್ಮ್ ಹ್ಮ್ ಹೆಂಗ್ ಮಾಡ್ತಿದ್ರಿ ಅದನ್ನ?
ಅದನ್ನ ಏನಂದ್ರೆ ಗಾಣ ಹಾಲು ತೆಗೆದು ಅದನ್ನು ಕಪ್ರಿಕೆಗೆ ಹಾಕಿ ಅದನ್ನು ಕಾಸಿ ಒಂದು ಮೂರು ಮೂರು ತಾಸು ಕುಚ್ಚಬೇಕು ಅದನ್ನು.
ಹ್ಮ್ ಹ್ಮ್ ಕಾಸಿ. ಹ್ಮ್
ಇದ್ರೊಳಗೆ ಕಟ್ಟಿಗೆ ಮೂರು ತಾಸು ಕ ಅಂದ್ರೆ ಅದೇ ಗೊಬ್ ಇದ್ರದ ಕಬ್ಬಿಂದ ಕಬ್ಬಿಂದ ಇಪ್ಪಿ ಬಂದಿರುತ್ತೆ, ಇಪ್ಪಿ ಹಾಕಿ ಇದು ಮಾಡ್ಬೇಕು.
ಮೂರ್ ತಾಸು ಕುಚ್ಚಬೇಕು. ಹ್ಮ್ ನೀರಿನ ಅಂಶ ಹೋಗ್ಬೇಕು. ಹ್ಮ್ ಹ್ಮ್
ನಾನು ಬೆಲ್ಲ ಸ್ವತಃ ನಾನೇ ನಾನೇ ಅಡುಗೆ ನೋಡ್ಕೊಂತಿದ್ದೆ, ಬೆಲ್ಲ ನಾನೇ ಮಾಡೀನಿ.
ಅದಕ್ಕೇನ ಕೆಮಿಕಲ್ ಹಾಕ್ಬೇಕು ಏನ ಏನೇ ಏನಾರ?
ಅದಕ್ಕೆ ಏನಿಲ್ಲ, ಕೆಮಿಕಲ್ ಒಂದು ಸೋಡಿಯಂ ಹೈಡ್ರೋಫ್ಲೋರೈಡ್ ಅಂತೇಳಿ ಒಂದು ಅದು ಕಲ್ಲ ಪೌಡ್ರಿ ಅದು, ಸೋಡಿಯಂ ಹೈಡ್ರೋಫ್ಲೋರೈಡ್.
ಹ್ಮ್ ಕಲ್ಲು ಹ್ಮ್
ಅದು ಏನಂದ್ರ ಈ ಇಲ್ಕಲ್ಲಾಗ ಬಟ್ಟಿ ನೇ ಇದು ಮಾಡ್ತಾರಲ್ಲ ನೂಲಿಗೆ ಫುಲ್ ಕ್ಲೀನ್ ಆಗ್ಲಿ ಅಂತೇಳಿ ಅದಕ್ಕೆ ತಂದಿರ್ತಾರ, ಅದು ಎಲ್ಲ ಸ್ವಚ್ಛ ಆಗ್ಲಿ ಅಂತ.
ಹ್ಮ್ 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 ಹ್ಮ್
ಅದನ್ನ ಬೆಲ್ಲಕ್ಕೆ ಯೂಸ್ ಮಾಡ್ತಿದ್ರು, ಕಲರ್ ಬರುತ್ತೆ.
ಆಕ್ಚುಲ್ ನಾವು ಸುಣ್ಣ ಹಾಕಬಾರ್ದ್ರಿ.
ಹಾಕ್ಬಾರ್ದನ್ರಿ ಅದನ್ನ. ಹ್ಮ್.
ಕಲರ್ ಈಗ ಜನರು ಈಗ ಏನಾಗುತ್ತೆ ರೀ, ನ್ಯಾಚುರಲ್ ಆಗಿ ಅಂದ್ರೆ ಅದಕ್ಕೆ ಒನ್ಲಿ ಸುಣ್ಣ ಹಾಕಿ ಅಷ್ಟೇ ಬ ಮಾಡ್ಬೇಕು ಬೆಲ್ಲ.
ಇಲ್ಲಿ ಬಿಡ್ರಿ, ನೀವು ನ್ಯಾಚುರಲ್ ಆಗಿ ಹೆಂಗ್ ಮಾಡ್ಬೇಕು ಅದನ್ನ? ಸುಣ್ಣ.
ಸುಣ್ಣ ಕೆಲವೊಂದು ಹೊಲ ಸುಣ್ಣ ತಗಂತಾವ, ಕೆಲವೊಂದು ಚಿಪ್ಪು ನಾವೊಂದು ಇದ್ರೊಳಗೆ ಗಡಿಗೆ ಒಳಗೆ ಹಾಕಿ ಸುಣ್ಣನ ಒಂದು ಚಿಪ್ಪು ಎರಡು ಚಿಪ್ಪು ಹಿಂಗ ಆ ಅದ್ರ ಮ್ಯಾಗ ಲಿಮಿಟ್ ಹಾಕಿ ಇದು ಮಾಡ್ತಾರೆ.
ಹ್ಮ್. ಹ್ಮ್. ಓ ಓ ಹೋ ಇಷ್ಟ ಲಿಮಿಟ್ ಆಗಿ ಹಾಕ್ಬೇಕು. ಹ್ಮ್ ಹ್ಮ್ ಹ್ಮ್.
ಕೆಲವೊಂದು ಸೌ ಸುಣ್ಣದ ಅಂಶ ಜಾಸ್ತಿ ಇದ್ದಿದ್ದು ಹೊಲ ಇರ್ತಾವಲ್ಲ, ಸುಣ್ಣ ತಗೊಳಂಗಿಲ್ಲ.
ತಗೊಳಗಲ್ಲ.
ಕೆಲವು ಸುಣ್ಣ ಇರ್ಲಾರ್ದು ಸುಣ್ಣ ತಗ ಸುಣ್ಣದ ಮೇಲೆ ಮಾಡಿ ಬೆಲ್ಲ ಮಾಡ್ತೀವಲ್ಲ, ಅದು ಸ್ವಲ್ಪ ಬ್ಲಾಕ್ ಇರ್ತೈತಿ, ಕೆಂಪು ಇರ್ತೈತಿ.
ಬೆಲ್ಲ ತಯಾರಾಗುತ್ತೆ. ಹ್ಮ್. ಹ್ಮ್ ಹ್ಮ್ ಹ್ಮ್. ಆದ್ರೆ ಏನ್ ತೊಂದ್ರೆ ಇಲ್ಲಲ್ರಿ, ಆರೋಗ್ಯಕ್ಕೆ ಹೆಲ್ದಿ ಒಳ್ಳೇದಲ್ಲ.
ಹ್ಮ್ ಆಮ್ಯಾಗ ಅದನ್ನ ತಿಂದ್ರ ಅದನ್ನ ತಿಂದ್ರ ಮನುಷ್ಯಾಗ ಇದು ಇರ್ತೈತಿ.
ಹ್ಮ್.
ಈ ಬೆಲ್ಲ ನೀವು ಅಂಗಡ್ಯಾಗ ಹೋಗ್ರಿ, ಈಗ ಬರೇ ಸಕ್ಕರೆ ಹಾಕಿ ಬೆಲ್ಲ ಮಾಡ್ತಾರೆ. ಈಗ ಒಂದ್ ಅಡಿಗೆ ಇಳಿಸಿದ್ರ ಒಂದ್ ಒಂದ್ ಕ್ವಿಂಟಲ್ ಬೆಲ್ಲ ಮಾಡಕ್ ಅರ್ಧ ಕ್ವಿಂಟಲ್ ಅದಕ್ಕೆ ಸಕ್ಕರೆ ಹಾಕ್ತಾರೆ. ನಾನ ನೋಡಿ ಬಂದು ಹೋಗಿ ಇಲ್ಲಿ ಇಲ್ಲಿ ಈ ಇಳಕಲ್ ಈ ಕಡೆಗೆ ಒಂದು ಒಂದು ಗಾಣ ಹಾಕಿದ್ರಿ, ಇಲ್ಲಿ ಬೆಲ್ಲ ಮಾಡ್ತಾರ ಅಲ್ಲಿ ಕಬ್ಬು ತಗೊಂಡು.
ಬೆಲ್ಲ ಮಾಡ್ತಾರ್ರಿ. ಹ್ಮ್.
ನಾವು ಹೋಗಿದ್ದೆ, ಸಕ್ಕರೆ ಸ್ಟಾಕ್ ಮಾಡ್ರಲ್ಲ, ಇದನ್ನ ಯಾಕೆ ಮಾಡ್ರಿ ನೀವು ಸರ್? ಇಲ್ರಿ, ಆ ಇದಕ್ಕೆ ಹಾಕ್ತೀವಿ ಅಂತ.
ಬೆಲ್ಲ ಹಾಕ.
ಹಾ, ಆಮೇಲೆ ಅವ್ ಹೇಳಿದ್ ಯಾಕಂದೆ ಸರ್ ಬೆಲ್ಲಕ್ಕ ಸಕ್ಕರೆಗೆ ಏಟ್ ರೇಟ್ ಎಷ್ಟು ಡಿಫ್ರೆನ್ಸ್ ಐತೆ?
ಹ್ಮ್.
ಮೂರ್ ಸಾವಿರದ ಏಳ್ನೂರು.
ಹ್ಮ್.
ನಾನು ಹೋದಾಗ ಅವಾಗ ಮೂರ್ ಸಾವಿರದ ಏಳ್ನೂರು ಸಕ್ಕರೆ ಐತ್ರಿ, ನಮ್ದು ನಾಲ್ಕು ಸಾವಿರದ ಐದ್ನೂರು ತನಕ ಬೆಲ್ಲ ಕೊಡ್ತೀವಿ ಅಲ್ಲಿ ಅರ್ಧ.
ಹ್ಮ್.